ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಿನ್ನೆ ನಾನು ಬೆಂಗಳೂರು ಬಂದಿದ್ದೆ, ಹಾಸನ್ ಟು ಬೆಂಗಳೂರು. ಅಕ್ಕನ ಮಕ್ಕಳೆಲ್ಲ ರಜಾ ಇತ್ತು ಅಂತ ಮನೇಲಿದ್ರಲ್ಲ, ಸೊ ಹಾಗಾಗಿ ಪಿಜ್ಜಾ ಬುಕ್ ಮಾಡಿದರು. ಅದೆಷ್ಟೋ ಆಫರ್ ಇತ್ತು ಅಂತ ಬುಕ್ ಮಾಡಿಬಿಟ್ಟಿದ್ದ ಅಕ್ಕನ ಮಗ. ಸೊ ತೊಗೊಂಬರ್ತಾ ಇದ್ದಾನೆ. ಅವನು ಕೂಡ ಮನೆ ಹತ್ರ ಇಲ್ಲಿ ಬಂದಿದ್ದ, ದೊಡ್ಡಕ್ಕನ ಮನೆ ಹತ್ರ ಬಂದಿದ್ದ ಅವನು, ರಜಾ ಇತ್ತು ಅಂತ. ಸೊ ವೀಕೆಂಡ್ ಅಂದರೆ ರಜಾ ಇತ್ತು ಅಂದರೆ ತುಂಬ ಖುಷಿ ಇರುತ್ತಲ್ಲ ಮಕ್ಕಳಿಗೆ, ಸ್ಕೂಲ್ ಇರಲ್ಲ ಅಂತ. ಹಾಗಾಗಿ ಪಿಜ್ಜಾ ಎಲ್ಲ ತೊಗೊಬಂದು ಇಟ್ಟು ತಿನ್ನೋಕ್ಕೆ ಅಂತ ತೆಗಿತಾ ಇದ್ದಾರೆ, ಓಪನ್ ಮಾಡ್ತಾ ಇದ್ದಾರೆ. ಸೊ ಸಿಕ್ಸ್ ಪಿಜ್ಜಾ ಬಂದಿತ್ತು, ಅದೆಷ್ಟಕ್ಕೂ ಬುಕ್ ಮಾಡಿದ್ದ. ಸೊ ಮಾರ್ನಿಂಗು ಮಳೆ ಇತ್ತು ತುಂಬಾ, ಬೆಂಗಳೂರು ತುಂಬ ಕ್ಲೈಮೇಟು ತುಂಬ ಮಳೆ ಇತ್ತು. ಹಾಗಾಗಿ ಸ್ವಲ್ಪ ಆಚೆ ಹೋಗೋಕ್ಕೆಲ್ಲ ಆಗ್ತಾ ಇರಲಿಲ್ಲ. ಸೊ ಅಕ್ಕನ ಮನೆ ಹತ್ರ ಹೋಗಬೇಕಿತ್ತು, ಹಂಗಾಗಿ ಬಾಬಾ ಬಂದರು. ಬಾಬಾ ಬಂದುಬಿಟ್ಟು ಇವಾಗ ಅಕ್ಕನ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಆಟೋದಲ್ಲಿ. ಮಳೆ ಬರ್ತಾನೇ ಇದೆ ಆಚೆ, ತುಂಬಾ ಚಳಿ ಇದೆ ಆಚೆ, ಕ್ಲೈಮೇಟ್ ಮಾತ್ರ ಕೋಲ್ಡ್ ತುಂಬ ಆಗಿದೆ. ಸೊ ಅಕ್ಕನ ಮನೆ ಹತ್ರ ಇವಾಗ ಎಂಟ್ರಿ ಆಗಿಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಇವಾಗ ಸ್ವಲ್ಪ ವೀಡಿಯೋಸ್ ಮಾಡೋಣ. ಅಕ್ಕ ಇವಾಗ ಹೊಸ್ದಾಗಿ ಬೇರೆ ಮನೆಗೆ ಶಿಫ್ಟ್ ಆಗಿದ್ದರು, ಹಾಗಾಗಿ ಇದು ಇನ್ನೂ ಹೊಸ್ದಾಗಿ ಓಪನ್ ಆಗಿರೋ ಮನೆ. ತುಂಬಾ ಚೆನ್ನಾಗಿ ಅಟ್ರಾಕ್ಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅಕ್ಕ ಮನೆ ಹಿಡ್ಕೊಂಡಿದ್ರು. ಸೊ ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮಕ್ಕಳೆಲ್ಲ ಎಲ್ಲ ಆಟ ಸಾಮಾನೆಲ್ಲ ಸುರ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ನನ್ನ ಮಗನೂ ಕೂಡ ಬೇಜಾರಾಗ್ಬಿಟ್ಟಿತ್ತು, ಅವನಿಗೂ ಯಾರೂ ಕಂಪ್ನಿಗಿರಲಿಲ್ಲ. ಇಲ್ಲಿ ಅಕ್ಕನ ಮಕ್ಕಳೆಲ್ಲ ಇದ್ದಾರಲ್ಲ, ಸೊ ಆಟ ಆಡ್ತಾಯಿದ್ರು. ಸೊ ಅವ್ರು ಪಾಪುಗೆಲ್ಲ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಸ್ಕೂಲ್ಗೆಲ್ಲ ಹೋಗಿರಲಿಲ್ಲ, ಮನೇಲಿದ್ದರು. ಹಾಗಾಗಿ ಆಟ ಆಡ್ತಾ ಇದ್ದಾರೆಲ್ಲ. ಒಳಗಡೆ ಎಲ್ಲ ವೀಡಿಯೋ ಚೆನ್ನಾಗಿ ಅಕ್ಕ ಮನೆಗೆ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಜೋಡಿಸಿದ್ರು, ಕ್ಲೀನಿಂಗ್ <laughs> ಮಾಡಿದರು ಮನೆ. ಸೊ ಇವತ್ತು ಪೂಜೆ ಇತ್ತು ಅಂತೆಲ್ಲ ಮನೆ ಫ್ರೆಶ್ ಅಪ್ ಆಗಿತ್ತು. ತುಂಬ ಚೆನ್ನಾಗಿ ಮನೆ ಅರೇಂಜ್ ಮಾಡಿದ್ದಾರೆ ಎಲ್ಲ ಕಡೆಯೂ. ಸೊ ಒಂದು ಡಬಲ್ ಬೆಡ್ರೂಮ್ ಇದೆ, ಮಾಸ್ಟರ್ ಬೆಡ್ರೂಮ್ ಇದು. ಮನೆ ತುಂಬ ಚೆನ್ನಾಗಿದೆ. ಮನೆದು ಸಿಂಪಲ್ಲಾಗಿ ವೀಡಿಯೋ ಮಾಡಿದೆ, ಒಂದು ವೀಡಿಯೋ ಇರಲಿ ಅಂತ. ಸ್ವಲ್ಪ ವಾಯ್ಸ್ ಕೊಡೋಕ್ಕೆ ತುಂಬಾ ಸೌಂಡ್ ಇದೆ, ಹಾಗಾಗಿ ಇವ್ರು ನಮ್ಮ ಸಿಸ್ಟರು. ನಾನ್ ವೆಜ್ ಮಾಡೋಕ್ಕೆ ಅಂತ ಬಾವ ಇವಾಗ ಚಿಕನ್ ತೊಗೊಬಂದು ಕೊಟ್ಟರು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ, ನಾನು ಮತ್ತು ಅಕ್ಕ ಮಾಡ್ತಾಯಿದ್ವಿ. ನಾನು ಚಿಕನ್ ಸಾಂಬಾರು ಮಾಡ್ತಾಯಿದ್ದೆ, ಅಕ್ಕ ಚಿಕನ್ ಗ್ರೇವಿ ಮಾಡ್ತಾಯಿದ್ರು. ಸೊ ನಾವು ರೆಡಿ ಮಾಡ್ತಾಯಿದ್ವಿ ಊಟಕ್ಕೆ ಅಂತ. ಆವಾಗ ಅಣ್ಣ ಮತ್ತು ಅಕ್ಕ ಡ್ಯೂಟಿ ಮುಗಿಸ್ಕೊಂಡು ಅವರು ಕೂಡ ಇಲ್ಲಿಗೆ ಬಂದರು. ಸೊ ಹಾಗಾಗಿ ಅಕ್ಕ ಗ್ರೇವಿ ಆಗಿರಲಿಲ್ಲ ಅಂತ ಮಾಡ್ತಾಯಿದ್ರು. ಊಟ ಎಲ್ಲ ರೆಡಿ ಆಯಿತು, ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟಕ್ಕೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಮಕ್ಕಳೆಲ್ಲ ಸುಮ್ಮನೆ ಹಾಗೆ ಏನೇನೋ ಕಾಮಿಡಿ ಮಾಡ್ತಾಯಿದ್ರು, ದೊಡ್ಡಕ್ಕ ವೀಡಿಯೋ ಮಾಡಿಕೊಡಿ ಅಂತ ಅಂದರೆ. ಸೊ ಹಂಗಾಗಿ ವೀಡಿಯೋ ಕ್ಯಾಪ್ಚರ್ ಮಾಡಿಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಮತ್ತೆ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ದು ಮಕ್ಕಳೆಲ್ಲ. ಪನ್ವಿತ್ತು ಕೂಡ ಅಣ್ಣ ಅಣ್ಣ ಅಂದ್ಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ದ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.